ಇದು Leela's Recipes and Tips channel. ನಾನು ಇವತ್ತಿನ ದಿನ Paya soup ಅಥವಾ ಕಾಲು ಸೂಪ್ನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ 2 ಕಾಲನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಮೇಕೆ, ಕುರಿ, ನಿಮ್ಗೆ ಯಾವುದು ಬೇಕಾದರೆ ಅದು ನೀವು ತರಿಸ್ಕೊಳ್ಬೋದು. ನಾನಿಲ್ಲಿ 2 ಕಾಲನ್ನು ನಾನಿಲ್ಲಿ ಚೆನ್ನಾಗಿ ಅವರು ಮಾಡಿಕೊಡ್ತಾರೆ, ಕ್ಲೀನ್ ಮಾಡಿಕೊಡ್ತಾರೆ. ಬಟ್ ಮನೆಗೆ ಬಂದಮೇಲೆ ನಾವು ಒಂದು 4-5 ಸರ್ತಿ ಸಾಲ್ಟ್ ಅಥವಾ ಸಾಲ್ಟ್ ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ್ದಾದಮೇಲೆ ನಾನಿಲ್ಲಿ ಇದನ್ನು ಕುಕ್ಕರಲ್ಲಿ ಸ್ವಲ್ಪ ಸಾಲ್ಟ್, ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ನಾನಿಲ್ಲಿ ಒಂದು 4 ವಿಷಲ್ ಬರೋ ಹಾಗೆ ಕುಕ್ಕರಲ್ಲಿ ವಿಷಲ್ ಹಾಕ್ಸಿದ್ದೀನಿ. ಅಂದರೆ ಒಂದು 70% ಇಲ್ಲಿ ಕುಕ್ಕಾಗಿರಬೇಕು. ಸೊ ಇದಕ್ಕೆ ಇದು ಆಗಿದೆ. ಇದಕ್ಕೆ ಒಂದು ಮಸಾಲ ಕೂಡ ನಾವು ಇಲ್ಲಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮತ್ತೆ ನಾವೊಂದು 2 ಮಸಾಲ ಹಾಕಿದ್ಮೇಲೆ ಒಂದು 2ರಿಂದ 3 ವಿಷಲ್ ಹಾಕಿಸ್ಕೊಳ್ಬೇಕಾಗುತ್ತೆ. ಈಗ ಅದಕ್ಕೆ ಬೇಕಾಗಿರೋಂಥ ಮಸಾಲೆಗೆ ನೋಡ್ಕೊಳ್ಳೋಣ. ನಾನಿಲ್ಲಿ ತುಂಬ ಕಡಿಮೆನೇ ತೊಗೊಂಡಿರೋದ್ರಿಂದ, ಎರಡೇ ಎರಡು ಕಾಲು ತೊಗೊಂಡಿರೋದ್ರಿಂದ ಇದಕ್ಕೆ ನಾನು ಒಂದೇ ಒಂದು ಚಿಕ್ಕದೊಂದು ಈ ಆನಿಯನ್ ತೊಗೊಂಡಿದ್ದೀನಿ, ಕಟ್ ಮಾಡಿಟ್ಟಿದ್ದೀನಿ. ಒಂದೇ ಒಂದು ಗ್ರೀನ್ ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದೇ ಐದು ಎಲೆ ಪುದೀನ ತೊಗೊಂಡಿದ್ದೀನಿ, 2 ಪೀಸ್ ಚಕ್ಕೆ, ಒಂದು 3ರಿಂದ 4 ಲವಂಗ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ. ನೋಡಿ, ಇಷ್ಟು ಬೆಳ್ಳುಳ್ಳಿ ಆದರೆ ಸಾಕು. ಆಮೇಲೆ ಶುಂಠಿ ತುಂಬಾ ಕಡಿಮೆ ತೊಗೊಳ್ಳಿ, ಒಂದಿಷ್ಟೇ ಇಷ್ಟು ಸ್ವಲ್ಪ. ಇದನ್ನೆಲ್ಲ ಈಗ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡಿದ್ದಾದಮೇಲೆ ರುಬ್ಬಿ ಮತ್ತೆ ಆ ಮಸಾಲಾನ ನಾವು ಕುಕ್ಕರಲ್ಲಿ ಹಾಕಿ ಮತ್ತೆ ವಿಷಲ್ ಮಾಡಿಸ್ಕೊಳ್ಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಆದರೆ ಸಾಕಾಗುತ್ತೆ. ಯಾಕೆಂದರೆ ಅದರಲ್ಲೇ ನಮಗೆ ಏನಿರುತ್ತೆ ಫ್ಯಾಟ್ ಅದು ಬರುತ್ತೆ, ಅದರಲ್ಲೇ ಆಯಿಲೆಲ್ಲ ಬಿಟ್ಕೊಳ್ಬೇಕು. ಸೊ ತುಂಬ ಅದು ಆಯಿಲೆಲ್ಲ ಯೂಸ್ ಮಾಡೋದು ಬೇಡ. ಇದಕ್ಕೆ ಆನಿಯನ್ಗೆ ಎಷ್ಟು ಫ್ರೈ ಆಗೋದಕ್ಕೆ ಬೇಕೋ ಅಷ್ಟು ಮಾತ್ರ ನಾವಿಲ್ಲಿ ಹಾಕ್ಕೊಳ್ಳೋಣ. ಇದರ ಜೊತೆಗೆ ನಾವೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಎಲ್ಲನೂ ಕೂಡ ನಾವಿಲ್ಲಿ ಹಾಕ್ಕೊಂಡ್ಬಿಡೋಣ.
ಫ್ರೈ ಮಾಡೋದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತಗೊಳ್ತೀರಾ ಇದನ್ನು ಕಾಲನ್ನ, ಅದ್ರ ಮೇಲೆ ನಿಮಗೆ ಎಷ್ಟು ಸೂಪ್ ಬೇಕು ಅನ್ನೋದ್ರ ಮೇಲೆ ಈ ಮಸಾಲಾನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬಾ ಕಡಿಮೆ ಯೂಸ್ ಮಾಡಿದ್ರಿಂದ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಕ್ಕೆ, ಲವಂಗ, ಪುದೀನ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಹಾಗೆ ಇದಕ್ಕೆ ಜೀರಿಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಸಿಮ್ಮಲ್ಲಿಟ್ಟು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಆ ಜೀರಿಗೆ ಫ್ಲೇವರ್ ಆ ಸೂಪಲ್ಲಿ ಚೆನ್ನಾಗಿ ಇರುತ್ತೆ ನಾವು ಕುಡಿಬೇಕಾದ್ರೆ. ಹಾಗೆ ಪೆಪ್ಪರ್ ಕೂಡ ಹಾಕ್ಕೊಳ್ಬೇಕು. ಪೆಪ್ಪರು ನಮ್ಮ ಸೂಪ್ ಕುಡಿಬೇಕಾದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಗಂಟ್ಲಿಗೆ ತುಂಬ ಆರಾಮ್ ಅನಿಸುತ್ತೆ. ಇದು ಕೂಡ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ನಾವು ಆಲ್ರೆಡಿ ಅಲ್ಲಿ ಬೇಯೋದಕ್ಕೆ ಹಾಕಿರೋದ್ರಿಂದ ಇಲ್ಲಿ ನಾನು ಅರಿಶಿನ ಯೂಸ್ ಮಾಡ್ತಾ ಇಲ್ಲ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ 1 ಸ್ಪೂನಷ್ಟು ನಾವು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ಬೇಕು. 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ಈಗ ಇದನ್ನೆಲ್ಲ ನಾವು ಸ್ವಲ್ಪ ಅದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ನಾವು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟವ್ ಆಫ್ ಮಾಡಿ ಇದು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ಫೈನ್ ಪೇಸ್ಟ್ನ ನಾವು ಇಲ್ಲಿ ರುಬ್ಬಿ ರೆಡಿ ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಕುಡಿಯೋದಕ್ಕೆ ಮಾಡೋದ್ರಿಂದ ಸ್ವಲ್ಪ ತುಂಬಾ ತೆಳ್ಳಕ್ಕಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪ ಸಾಲ್ಟ್ ಹಾಕಿದ್ವಿ. ಈಗ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಮತ್ತೆ ಒಂದು 2 ವಿಷಲ್ ಹಾಕಿಸ್ಕೊಳ್ಬೇಕಾಗತ್ತೆ. ಇದನ್ನು ಕುಕ್ಕರ್ ಮುಚ್ಚಿ ಮತ್ತೆ ಒಂದು 2 ವಿಷಲ್ನ ಹಾಕ್ಸೋಣ.
ಈಗ ಮತ್ತೆ 4 ವಿಷಲ್ ಆಗಿದೆ. ಈಗ ಆಫ್ ಮಾಡೋಣ. ಈಗ ಪಾಯ ಸೂಪ್ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿ ಇದು ಬೆಂದಿದೆ ನೋಡಿ. ಅದರ ಇದೆಲ್ಲ ಹಾಗೆ ಅದರ ಕಾಲಿನ ಮೂಳೆ ಒಳಗಡೆ ಇರುವಂಥ ಈ ಏನಿರುತ್ತೆ ರಸ ಎಲ್ಲ ಬಂದಿದೆ ಈ ಸೂಪ್ಗೆ. ತುಂಬಾ ಚೆನ್ನಾಗಾಗಿದೆ. ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲೇ ಸೂಪ್ ಕೂಡ ರೆಡಿಯಾಗಿದೆ. ಈಗ ಮಿಲ್ಟ್ರಿ ಹೋಟೆಲ್ಗಳಲ್ಲೆಲ್ಲ ಇಡ್ಲಿ ಮತ್ತು ಕಾಲು ಸೂಪು ತುಂಬಾ ಫೇಮಸ್ಸು. ಬೆಳಗಿನ ಜಾವ ಎಲ್ಲರೂ ಬೆಳಗ್ಗೆ ಟೈಮಲ್ಲಿ ಕಾಲು ಸೂಪ್ ಮತ್ತು ಇಡ್ಲಿ ತೊಗೊಳ್ತಾರೆ. ಹಾಗೇನಾದರೂ ನೀವು ಇಡ್ಲಿ ಜೊತೆಗೆ ಕಾಲು ಸೂಪ್ ಅಂದರೆ ನೀವು ಒಂದು ಟೊಮೆಟೊನ ಕೂಡ ನೀವು ಸ್ವಲ್ಪ ಫ್ರೈ ಮಾಡಿ ನೀವು ಇದನ್ನು ರುಬ್ಕೊಳ್ಬೇಕಾಗುತ್ತೆ. ಆಮೇಲೆ ಇನ್ನು ಸ್ವಲ್ಪ ತಿಕ್ನೆಸ್ಸು ಇರಬೇಕಾಗುತ್ತೆ ಇಡ್ಲಿ ಜೊತೆಗಾದರೆ. ಇದು ನಾನು ಸುಮ್ಮನೆ ನಮಗೆ ಕುಡಿಯೋದಕ್ಕೋಸ್ಕರ ಅಂತಲೇ ಸೂಪ್ ಮಾಡಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ನೀವು ಅಷ್ಟೇ ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ, ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಈಗ ಇದ್ರ ಉಪಯೋಗನ ನೋಡ್ಕೊಳ್ಳೋಣ. ಕಾಲು ನೋವು ಅನ್ನೋರಿಗೆ, ಮೊಣಕಾಲು ನೋವು ಅನ್ನೋರಿಗೆ, ಅವ್ರಿಗೆಲ್ಲ ಕ್ಯಾಲ್ಶಿಯಂ ಬೇಕು ಅನ್ನೋರಿಗೆಲ್ಲ ಈ ರೀತಿ ಕಾಲು ಸೂಪ್ ಮಾಡಿಕೊಡೋದ್ರಿಂದ ಕಾಲು ನೋವು ಕಡಿಮೆ ಆಗುತ್ತೆ, ಅವ್ರಿಗೆ ಶಕ್ತಿ ಬರುತ್ತೆ, ಹಾಗೆ ಕ್ಯಾಲ್ಶಿಯಂ ಕೂಡ ಸಿಗುತ್ತೆ. ಬಾಣಂತಿದ್ದೀರಿಗೂ ಕೂಡ ಇದನ್ನು ಕೊಡೋದ್ರಿಂದ ಅವ್ರಿಗೂ ಕೂಡ ಅವರ ಹೆಲ್ತು ತುಂಬ ಗಟ್ಟಿಮುಟ್ಟಿ ಆಗ್ತಾರೆ. ಸ್ವಲ್ಪ ಅವ್ರಿಗೂ ತುಂಬ ಅವ್ರಿಗೆ ಇದಿರುತ್ತೆ, ಅವ್ರಿಗೆ ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳಿಗೆ, ಆಮೇಲೆ ತುಂಬ ವಯಸ್ಸಾಗಿರೋರಿಗೆ ನಾನ್ ವೆಜ್ ತಿನ್ನೋದಕ್ಕಾಗಲ್ಲ ಅನ್ನೋರು ಕೂಡ ಈ ಸೂಪನ್ನು ಅವರ ಅದು ಇದು ತಿಂದೇ ಇದ್ದರೂ ಪರವಾಗಿಲ್ಲ, ಈ ಸೂಪ್ ಕೊಡೋದ್ರಿಂದ ಕೂಡ ಅವ್ರಿಗೆ ಶಕ್ತಿ ಬರುತ್ತೆ. ಕಾಯಿಲೆ ಆಗಿ ಅಥವಾ ಜ್ವರಗಳು ಬಂದು ನಿಶಕ್ತಿ ಆಗಿರೋರು ಕೂಡ ಈ ರೀತಿ ಸೂಪ್ ಕೊಟ್ಟಾಗ ಅವ್ರಿಗೆ ಶಕ್ತಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ ಈ ಪಾಯ ಸೂಪ್ನ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಈ ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you very much. Okay friends, have a good day.